ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 158. ಹರ್ಷನ ಸ್ಪರ್ಶಕ್ಕೆ ಬೆಚ್ಚಿ ಹಿಂದೆ ತಿರುಗಿ ನೋಡಿದ್ಲು ಚಾರ್ವಿ. ನಾನೇ ಯಾಕೆ ಹೆದರ್ತಾ ಇದೀಯಾ ಅಂತ ಕೇಳ್ದ ಹರ್ಷ. ಆದರೆ ಅವಳು ಮಾತ್ರ ಮೌನಿ. ಬಾ ಊಟ ಮಾಡು ಅಂತ ಕರೆದ. ಅವನ ಹಿಂದೆಯೇ ಊಟಕ್ಕೆ ಅಂತ ಹೋದ್ಲು. ಬೆಡ್ ಮೇಲೆ ಕೂತೋಳು ತಟ್ಟೆಯನ್ನ ಪಡೆದು ತಿನ್ನೋಕೆ ದೋಸೆಗೆ ಕೈ ಹಾಕಿದ್ಲು. ಆದರೆ ದೋಸೆ ಕೂಡ ಅವಳಿಂದ ಮುರಿಯೋಕೆ ಸಾಧ್ಯ ಆಗಲಿಲ್ಲ. ಹಾ ಅಂತ ಕೈಯನ್ನ ಹಿಂದೆ ತಗೊಂಡ್ಲು. ಅವಳ ಮುಂಗೈ ಸ್ವಲ್ಪ ಊದಿದ್ದನ್ನ ಕಂಡ ಹರ್ಷ ಅವಳಿಂದ ತಟ್ಟೆ ಪಡೆದು ಅವನೇ ದೋಸೆ ಮುರಿದು ತುತ್ತು ಮಾಡಿ ತಿನ್ನಿಸ್ದ. ಅವಳು ಹರ್ಷನನ್ನೇ ನೋಡುತ್ತಾ ಬಾಯಿ ತೆಗೆದ್ಲು. ಅವಳ ಅರಿವಿಗೆ ಬಾರದೆ ಅವಳ ಕಣ್ಣಿಂದ ನೀರು ಜಾರಿ ಕೆನ್ನೆ ಮೇಲೆ ಬಿತ್ತು. ಕಾರಣ ಕೇಳದೆ ಅವಳ ಕಣ್ಣೀರನ್ನ ಒರೆಸಿದ ಹರ್ಷ ದೋಸೆಯನ್ನ ತಿನ್ನಿಸ್ತಾ ಇದ್ದ. ಮುಂದೆ ಹರ್ಷನ ನಡೆಗೆ ಚಾರ್ವಿಗೆ ಮನಸ್ಸು ತುಂಬಿ ಬಂದಿತ್ತು. ಹಾಗೆ ಅವನನ್ನು ಗಟ್ಟಿಯಾಗಿ ತಬ್ಬಿ ತನ್ನ ಮನಸ್ಸಲ್ಲಿ ಆಗ್ತಾ ಇರೋ ಗೊಂದಲಗಳನ್ನು ಹೇಳ್ಕೊಂಡು ಜೋರಾಗಿ ಬಿಕ್ಕಿ ಬಿಕ್ಕಿ ಅಳ್ಬೇಕು ಅಂತ ಅನ್ನಿಸ್ತಾ ಇತ್ತು ಚಾರ್ವಿಗೆ. ಅವಳು ಹುಟ್ಟಿ ಇಷ್ಟು ವರ್ಷದವರೆಗೂ ಅವಳ ತಾಯಿ ಕೂಡ ಇಷ್ಟು ಪ್ರೀತಿಯಿಂದ ನೋಡಿಕೊಂಡು ಪ್ರೀತಿಯಿಂದ ತುತ್ತನ್ನು ಕೊಡ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಹರ್ಷ ಅವಳಿಗೆ ತಿನ್ನಿಸ್ತಾ ಇರುವಾಗ ಅವನ ಕಣ್ಣಲ್ಲಿ ಅವಳೆಡೆಗಿರೋ ಅಗಾಧ ಪ್ರೇಮವನ್ನು ಕಂಡ್ಲು. ಆದರೆ ಅದು ನಿಜಾನೋ ಸುಳ್ಳೋ ಅಂತ ತಿಳಿಲಿಲ್ಲ ಅವಳಿಗೆ. ನಾನು ಇವ್ರ ಮನೆಗೆ ಬಂದಿದ್ದೀನಿ ಅನ್ನೋ ಕಾರಣಕ್ಕೆ ಈ ರೀತಿ ಕಾಳಜಿ ತೋರಿಸ್ತಾ ಇರೋದಾ ಅಂತ ಅವಳಿಗೆ ಗೊಂದಲ ಆಯಿತು. ಸಾಕು ಸರ್ ಅಂತ ಹೇಳಿದಾಗ, ಎರಡೇ ದೋಸೆ ಸಾಕಾ ಅಂತ ಕೇಳ್ದ ಹರ್ಷ. ಹ್ಞೂ ಅನ್ನೋ ಥರ ತಲೆ ಆಡಿಸಿದ್ಲು. ಅವಳ ಮುದ್ದು ಮುಖಕ್ಕೆ, ಅವಳು ಹೇಳಿದ ರೀತಿಗೆ, ಹಾಗೆ ಅವಳು ಕೂತಿದ್ದ ರೀತಿಗೆ ಅವನಿಗೆ ಮುದ್ದುಗ್ಗಿ ಬಂತು. ಮುದ್ದಾಗಿ ಕಂಡ್ಲು ಚಾರ್ವಿ ಅವನ ಕಣ್ಣಿಗೆ. ಕೈ ತೊಳೆದು ಅವಳ ಬಾಯಿಯನ್ನ ತಾನೇ ಮುಂದಾಗಿ ಒರೆಸ್ದ. ಅವಳ ತುಟಿಯನ್ನ ಅವನ ಕೈ ಬೆರಳುಗಳು ಸೋಕಿದಾಗ ಮೈಯೊಮ್ಮೆ ಕರೆಂಟ್ ಪಾಸಾದ ಅನುಭವ ಆಯಿತು ಅವಳಿಗೆ. ಅದು ಅವನ ಗಮನಕ್ಕೂ ಬಂತು. ಅಲ್ಲಿಂದ ಎದ್ದು ಹೋದೋನು ಕಿಚನ್ನಲ್ಲಿ ತನಗೂ ದೋಸೆ ಹಾಕೊಂಡು ಊಟ ಮುಗಿಸಿ ಕಿಚನ್ನೆಲ್ಲ ಕ್ಲೀನ್ ಮಾಡಿ ಬಂದ. ಹರ್ಷನ ಮನೆ ಸಿಂಗಲ್ ಬೆಡ್ರೂಮ್ ಇರೋ ಮನೆಯಾಗಿತ್ತು. ಅದರಲ್ಲಿ ಒಂದು ಹಾಲ್, ಒಂದು ಕಿಚನ್, ಹಾಲಲ್ಲಿ ಅಟ್ಯಾಚ್ ಆಗಿರೋ ದೇವರ ಮನೆ, ಮತ್ತು ಅವನ ರೂಮಿಗೆ ಅಟ್ಯಾಚ್ ಆಗಿರೋ ಒಂದು ಬಾತ್ರೂಮ್ ಇರೋದು. ಈಗ ಒಂದೇ ರೂಮ್ ಆಗಿತ್ತು. ಚಾರ್ವಿಯನ್ನ ಎಲ್ಲಿ ಮಲಗಿಸೋದು ಅಂತ ಅವನಿಗೆ ಚಿಂತೆ ಆಗಿತ್ತು. ಹರ್ಷ ರೂಮಿಗೆ ಬಂದಾಗ ಚಾರ್ವಿ ಸುಮ್ಮನೆ ಕೂತಿದ್ಲು. ಯಾವುದೋ ಗಾಢವಾದ ಯೋಚನೆಯಲ್ಲಿ ಮುಳುಗಿರುವಂತೆ ಕಂಡ್ಲು ಅವನ ಕಣ್ಣಿಗೆ. ಅವಳ ಹತ್ರ ಬಂದವನು ಚಾರ್ವಿ ಅಂತ ಕರೆದ. ಅವನ ಧ್ವನಿಗೆ ವಾಸ್ತವಕ್ಕೆ ಬಂದ ಚಾರ್ವಿ, ಹೇಳಿ ಸರ್ ಅಂತ ಅವನ ಮುಖವನ್ನೊಮ್ಮೆ ನೋಡಿದ್ಲು.
ಅದು if you don't mind, ಇರೋದು ಒಂದೇ ರೂಮು, ನನಗೆ ನನ್ನ ಬೆಡ್ ಮೇಲೆ ಮಲಗಲಿಲ್ಲ ಅಂದರೆ ಕಂಫರ್ಟಾಗಿ ನಿದ್ದೆ ಬರೋದಿಲ್ಲ ಅಂತ ಹೇಳ್ದ. It's okay sir, ನಾನು ಹಾಲಲ್ಲಿರೋ ಸೋಫಾ ಮೇಲೆ ಮಲಗ್ತೀನಿ ಅಂತ ಹೇಳಿ ಎದ್ಲು. ಅವಳ ಮಾತಿಗೆ ತುಂಬ thanks Charvi ಅಂತ ಹೇಳ್ದೋನು ಅವಳ ಕೈಗೆ ಹೊಸ ರಗ್ಗನ್ನು ಕೊಟ್ಟ. ಹರ್ಷ ಅವನ ರೂಮಲ್ಲಿ ಮಲಗಿದ್ರು ರೂಮಿನ ಡೋರನ್ನು ಕ್ಲೋಸ್ ಮಾಡದೆ ತೆಗ್ದೇ ಮಲಗಿದ್ದ. ಹಾಲಿಗೆ ಬಂದ ಚಾರ್ವಿ ಸೋಫಾ ಮೇಲೆ ಮಲಗಿದ್ಲು. ಇವತ್ತು ಅವಳು ಬಿದ್ದ ತಕ್ಷಣ ಹರ್ಷ ಅವಳತ್ರ ಓಡ್ ಬಂದು ಚಾರು ಅಂತ ಕೂಗಿದ್ದೇ ಅವಳ ಸ್ಮೃತಿ ಪಟಲದಲ್ಲಿ ಪದೇ ಪದೇ ಹಾದು ಹೋಗ್ತಾ ಇತ್ತು. ಈ ಸರಿ ಯಾಕೆ ನನ್ನನ್ನು ಇಷ್ಟು ಸಾಫ್ಟಾಗಿ ಮಾತಾಡಿಸ್ತಾ ಇದ್ದಾರೆ? ಕೆಲ್ಸಕ್ಕೆ ಬಂದು ಮೊದಲನೇ ದಿನ ಮಾತ್ರನೇ ನನಗೆ ಸ್ವಲ್ಪ ಜೋರು ಮಾಡಿದ್ಬಿಟ್ರೆ ಅವತ್ತಿಂದ ಇವತ್ತಿನವರೆಗೂ ನನ್ಗೆ ಯಾವುದೇ ರೀತಿ ಜೋರು ಮಾಡಿ ಮಾತುಗಳನ್ನೆಲ್ಲ ಆಡೇ ಇಲ್ಲ, ಹಾಗೆ ಬೈದೂ ಇಲ್ಲ ಅಂತ ಯೋಚಿಸುತ್ತಾ ಹಾಗೆ ನಿದಿರೆಗೆ ಜಾರದ್ಲು. ತನ್ನ ಬೆಡ್ ಮೇಲೆ ಮಲಗಿದ ಹರ್ಷನಿಗೂ ಇವತ್ತು ಚಾರ್ವಿ ಜೊತೆ ಅವನು ನಡ್ಕೊಂಡ ರೀತಿಯೇ ಮನಸ್ಸಲ್ಲಿ ಹಾದು ಹೋಗ್ತಾ ಇತ್ತು. ಅವನ ಮನಸ್ಸು ಹರ್ಷಿಸ್ತಾ ಇತ್ತು. ಮನಸ್ಸಿಗೆ ಇಷ್ಟ ಆಗಿರೋ ವ್ಯಕ್ತಿ ಜೊತೆ ಒಂದು ದಿನ ಕಳೆಯೋದು ಎಷ್ಟು ಖುಷಿ. ಅವಳ ಮೇಲೆ ಅವನಿಗೆ ಪ್ರೀತಿ ಆಗಿರೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೆ ತಾನು ಆ ಆಫೀಸಲ್ಲಿ ಮಾಡಬೇಕಾಗಿರೋ ಮುಖ್ಯ ಕೆಲಸವೇ ಬೇರೆ ಇದೆ. ಹಾಗಾಗಿ ನನ್ನ ಪ್ರೀತಿಯನ್ನು ಅವಳ ಹತ್ರ ಈಗಲೇ ಹೇಳ್ಕೋಬೇಕಾ ಬೇಡವಾ, ಅಥವಾ ಇದು ಸರಿಯಾದ ಸಮಯನೋ ಅಲ್ವೋ ಅಂತ ಯೋಚಿಸುತ್ತಾ ಅವನು ಕೂಡ ಹಾಗೆ ನಿದಿರೆಗೆ ಜಾರ್ದ. ಮಧ್ಯರಾತ್ರಿಯ ಸಮಯಕ್ಕೆ ಸಣ್ಣದಾಗಿ ನರಳೋ ಸದ್ದಿಗೆ ಎಚ್ಚರವಾದ ಹರ್ಷ ಲೈಟ್ ಆನ್ ಮಾಡಿ ಹಾಲಿಗೆ ಬಂದು ನೋಡಿದಾಗ ಇರುವ ರಗ್ಗಲ್ಲೇ ಮುದುಡಿ ಮಲಗ್ತಾ ಇದ್ಲು ಚಾರ್ವಿ. ಅವಳ ಹತ್ರ ಬಂದು ಹಣೆಯನ್ನ ಮುಟ್ಟಿ ನೋಡಿದಾಗ ಚಾರ್ವಿಗೆ ಜ್ವರ ಬಂದಿದೆ ಅಂತ ತಿಳಿಯಿತು. ಇವತ್ತು ತುಂಬ ಹೊತ್ತು ಮಳೆಯಲ್ಲಿ ನೆಂದಿದ್ರಿಂದ ಜ್ವರ ಬಂದಿರಬೇಕು ಅಂತ ಊಹಿಸಿದವನು ಅವಳನ್ನ ಮೊದಲು ತನ್ನ ರೂಮ್ನಲ್ಲಿ ಬೆಡ್ ಮೇಲೆ ಮಲಗಿಸ್ದೋನು ಅಡುಗೆ ಮನೆಗೆ ಹೋಗಿ ಒಂದು ಬೌಲಲ್ಲಿ ನೀರನ್ನು ತಗೊಂಡು ಬಂದು ಕಾಟನ್ ಬಟ್ಟೆಯಲ್ಲಿ ಅವಳ ಹಣೆಗೆ ಇಟ್ಟ. ಸುಮಾರು 1 ಗಂಟೆಗಳ ಕಾಲ ಅವಳ ಹಣೆಯ ಪಟ್ಟಿಯನ್ನು ಬದಲಿಸಿ ಇಡ್ತಾ ಇದ್ದ. ಜ್ವರ ಸ್ವಲ್ಪ ಮಟ್ಟಿಗೆ ಕಡಿಮೆ ಆದಾಗ ಚಾರ್ವಿಗೆ ಎಚ್ಚರಾಗಿ ನಿಧಾನವಾಗಿ ಕಣ್ಬಿಟ್ಲು. ನೀರು ಅಂತ ಕೈಯನ್ನ ತೋರಿಸ್ತಾ ನಿಧಾನವಾಗಿ ಕೇಳಿದ್ಲು. ಅವಳನ್ನ ಕೂರಿಸ್ದೋನು ತನ್ನ ಎದೆ ಆಸರೆ ಕೊಟ್ಟು ಅವಳಿಗೆ ನೀರನ್ನ ಕುಡಿಸ್ದ. ಚಾರ್ವಿಗೆ ಇಷ್ಟು ವರ್ಷದಲ್ಲಿ ಯಾರೂ ತನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಅವಳ ಅನುಭವಕ್ಕೆ ಬಂದಾಗ ಹರ್ಷನ್ ಹತ್ರ, sir, if you don't mind, ನಾನು ನಿಮ್ಮ ಮಡಿಲಲ್ಲಿ ಸ್ವಲ್ಪ ಹೊತ್ತು ಮಲಗ್ಬೋದಾ ಅಂತ ಕೇಳ್ತಾ ಇದ್ದವಳ ಕಣ್ಣಲ್ಲಿ ನೀರು ಹರಿಯೋಕೆ ಶುರುವಾಯಿತು. ಹಾಗೆ ಗಂಟಲು ಗದ್ಗದಿತವಾಗ್ತಾ ಇತ್ತು. ಕಾರಣ ಕೇಳದೆ ಸರಿ ಅಂತ ತಲೆ ಆಡಿಸಿ ಅವಳ ಕಣ್ಣೀರನ್ನ ಒರೆಸಿ ತನ್ನ ಮಡಿಲಲ್ಲಿ ಮಲಗಿಸ್ಕೊಂಡ. ಅವನ ಮಡಿಲಿನಲ್ಲಿ ಮಲಗಿದೋಳು ಮನಸ್ಸೋ ಇಚ್ಛೆ ಅತ್ತು ನಿದಿರೆಗೆ ಜಾರದ್ಲು. ಅವಳು ಅತ್ತು ಸಮಾಧಾನವಾಗಿ ನಿಧಾನಕ್ಕೆ ನಿದ್ದೆಗೆ ಜಾರೋವರೆಗೂ ಅವಳ ತಲೆಯನ್ನ ಮೃದುವಾಗಿ ಸವರುತ್ತಾ ತಟ್ಟುತ್ತಲೇ ಇದ್ದ ಹರ್ಷ.
ಇವಳು ಯಾಕೆ ಇಷ್ಟೊಂದು ಎಮೋಷನಲ್ ಆಗಿ ಆಡ್ತಾ ಇದ್ದಾಳೆ? ಇವಳಿಗೆ ಯಾರು ಯಾವತ್ತೂ ತಿನ್ಸೇ ಇಲ್ವಾ? ತಿನ್ಸೋವಾಗ್ಲೂ ಅಳ್ತಾ ಇದ್ಲು, ಈಗ ಈ ರೀತಿ ಆರೈಕೆ ಮಾಡಿದಾಗ್ಲೂ ಅಳ್ತಾ ಇದ್ದಾಳೆ. ಯಾವುದಕ್ಕೂ ಇವಳ ಹತ್ರ ಯಾಕತ್ಲು ಅಂತ ಕೇಳಬೇಕು ಅಂತ ಅವನ ಬುದ್ಧಿ ಹೇಳಿದ್ರೂ ಕೂಡ ಬೇಡ, ನಾನು ಚಾರ್ವಿಯನ್ನ ಅವಳ ಮುಗ್ಧತೆಯನ್ನು ನೋಡಿ, ಮನಸ್ಸು ನೋಡಿ ಇಷ್ಟಪಟ್ಟಿದ್ದೀನಿ. ಅವಳ ಬ್ಯಾಕ್ಗ್ರೌಂಡ್ ಏನೇ ಆಗಿರಲಿ ನನಗದು ಬೇಡದೇ ಇರೋದು. ಸದ್ಯಕ್ಕೆ ನಾನು ಅವಳನ್ನು ಪ್ರೀತಿಸ್ತಾ ಇದ್ದೀನಿ, ಅವಳೇ ನನ್ನ ಪ್ರೀತಿ ಅಂತ ಅಂದ್ಕೊಂಡ. ರಾತ್ರಿ ದುಷ್ಯಂತ್ನ ಎದೆ ಮೇಲೆ ನೆಮ್ಮದಿಯ ನಿದಿರೆಗೆ ಜಾರಿದ್ದ ಧೃತಿಗೆ ಸೂರ್ಯನ ಎಳೆಯ ಕಿರಣಗಳು ಅವಳ ಮುಖಕ್ಕೆ ತಾಗಿದಾಗ ನಿಧಾನವಾಗಿ ಎಚ್ಚರಗೊಂಡ್ಲು. ಕಣ್ತೆಗೆದು ನೋಡಿದಾಗ ತನ್ನ ಮುದ್ದುಗಂಡ ಮಗುವಂತೆ ಮಲಗಿದ್ದ. ಮಲಗಿದಾಗ ಎಷ್ಟು ಪ್ರಶಾಂತತೆಯಿಂದ ಕೂಡಿರುತ್ತೆ ಈ ಮುಖ. ಈ ರೀತಿ ನೋಡುವ ಅದೃಷ್ಟ ನನ್ನೊಬ್ಬಳಿಗೆ ಮಾತ್ರನೇ ಇರೋದು, ಬೇರೆಯವರ ಪಾಲಿಗೆ ಎಂದಿಗೂ ನನ್ನ ಗಂಡ ಸುಡೋ ಸೂರ್ಯನಂತೆ ಅಂತ ಅಂದ್ಕೊಂಡು ಅವನ ಮುದ್ದಾದ ಮುಖವನ್ನು ನೋಡುತ್ತಾ ಜೊಂಪೆ ಕೂದಲುಗಳನ್ನು ಸರಿಸಿ ಹಣೆಗೆ ದೀರ್ಘವಾದ ಮುತ್ತಿಟ್ಟು ವಾಶ್ರೂಮ್ ಹೊಕ್ಕಳು ಧೃತಿ. ಧೃತಿ ಸ್ನಾನ ಮುಗಿಸಿ ಬಂದರೂ ಕೂಡ ದುಷ್ಯಂತ್ ಇನ್ನೂ ಮಲಗಿರೋದನ್ನು ನೋಡ್ದೋಳು, ದುಷ್ ಎದ್ದೇಳಿ, ಎಷ್ಟು ಹೊತ್ತಾಯಿತು, ಇನ್ನೂ ಮಲಗಿದ್ದೀರಾ, ಟೈಮ್ ನೋಡಿ ಅಂತ ಅವನನ್ನು ಎಬ್ಬಿಸ್ತಾ ಇದ್ಲು. ದುಷ್ಯಂತ್ನನ್ನು ಎಬ್ಬಿಸೋ ಪ್ರಯತ್ನ ವಿಫಲ ಆಗ್ತಾ ಇತ್ತು. ಆದರೂ ಬಿಡದೆ ತನ್ನ ಪ್ರಯತ್ನವನ್ನು ಮಾಡ್ತಾನೇ ಇದ್ಲು ಧೃತಿ. ಮಗ್ಗುಲು ಬದಲಿಸಿ ಮಲಗ್ದೋನು ಮತ್ತು ಅವನ ಕಡೆಗೆ ಬಂದ್ಲು. ಎದ್ದೇಳಿ ಅಂತ ಹೇಳ್ತಾ ಇದ್ದಾಗ ಅವಳ ಕೈಯನ್ನು ಹಿಡಿದು ತನ್ನ ಮೇಲೆ ಎಳ್ಕೊಂಡ. ಅವಳ ಶಾಂಪೂ ಘಮ ಅವನ ಮೂಗಿಗೆ ಬಡಿದು ಮತ್ತೇರಿಸುವಂತೆ ಆಗ್ತಾಯಿತ್ತು. ಅವಳ ಕೂದಲಲ್ಲಿ ಆಟ ಆಡ್ತಾ ಅವಳ ಕೊರಳ ಒನಪಿಗೆ ಮುಖ ಹುದುಗಿಸಿ ಪುಟ್ಟ ಮುತ್ತನ್ನು ಕೊಟ್ಟೋನು, ಅದೆಷ್ಟು ಮಾತಾಡ್ತೀಯ ಹನಿ, 10 ನಿಮಿಷ ಮಲ್ಗೋಕು ಬಿಡಲ್ವಾ ಅಂತ ಮಾದಕವಾಗಿ ಕೇಳ್ದ. ಈಗ ಎದ್ದೇಳಿ ಸಾಕು ಮಲಗಿದ್ದು ಅಂತಂದ್ಲು. ಆಯಿತು, ಈಗೆದ್ದೇನು ಮಾಡಬೇಕು ಕೇಳ್ದ. ಅವಳ ಸೊಂಟದ ಸುತ್ತ ಚಿತ್ತಾರ ಬಿಡಿಸ್ದ. ನನ್ಗೆ ತುಂಬ ಹಸ್ವಾಗ್ತಾ ಇದೆ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಅವಳನ್ನು ಪಕ್ಕಕ್ಕೆ ಸರಿಸಿ ಅವಳ ಮೇಲೆ ಬಂದು ತುಟಿಗೆ ದೀರ್ಘವಾಗಿ ಮುತ್ಕೊಟ್ಟೋನು ಸಣ್ಣದಾಗಿ ಕಚ್ಚಿ ವಾಶ್ರೂಮ್ ಹೊಕ್ಕ. ಅವನು ಹೋಗ್ತಾ ಇದ್ದಿದ್ದನ್ನೇ ನೋಡ್ದೋಳು ಯೂ ಅಂತ ಕೂಗುತ್ತಾ ದಿಂಬನ್ನು ಅವನ ಬೆನ್ನಿಗೆ ಎಸೆದ್ಲು. ಆದರೆ ಅದು ಅವನಿಗೆ ತಾಗ್ಲಿಲ್ಲ. ಅಷ್ಟರಲ್ಲಾಗಲೇ ಅವನು ಬಾತ್ರೂಮ್ ಹೊಕ್ಕಿದ್ದ. ಅವನು ಬಾಕ್ಲಾಕೊಂಡ ನಂತರ ಬೇರೆ ಬಟ್ಟೆ ಹಾಕಿ ರೆಡಿಯಾಗ್ತಾ ಇದ್ಲು ಧೃತಿ. ಸ್ನಾನ ಮುಗಿಸಿ ಬಂದ ದುಷ್ಯಂತ್ ತಲೆ ಒರೆಸ್ಕೊಳ್ತಾ ಬಂದ. ರೀ ಅಂತ ಕರೆದ್ಲು ಧೃತಿ. ಹೇಳ್ರಿ ಅಂತ ಅವಳದೇ ಧಾಟಿಯಲ್ಲಿ ಅವನು ಕೂಡ ಕೇಳ್ದ. ಅದು ನಂಗಿಲ್ಲಿರೋಕೆ ಮನ್ಸಾಗ್ತಿಲ್ಲ, ಬೇರೆ ಜಾಗಕ್ಕೆ ಹೋಗೋಣ್ವಾ ಅಥವಾ ವಾಪಸ್ ಇಂಡಿಯಾಗೆ ಹೋಗೋಣ್ವಾ ಅಂತ ಕೇಳಿದ್ಲು. ಹಿಂದಿನ ದಿನ ನಡೆದ ಘಟನೆಯಿಂದ ಅವಳಿನ್ನೂ ಹೊರ ಬಂದಿರಲಿಲ್ಲ ಅಂತ ಸರಿ ಹನಿ, ಬಟ್ ಬೇರೆ ಕಡೆ ಹೋಗೋಣ ಅಂತಂದ. ಬಟ್ ನಾವಿಲ್ಲಿನ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ ಹೋಗೋಣ್ವಾ ಅಂತ ಕೇಳ್ದ ದುಷ್ಯಂತ್. ಇಬ್ಬರು ತಿಂಡಿ ಮುಗಿಸಿ ರೂಮ್ ಖಾಲಿ ಮಾಡಿಕೊಂಡು ಪ್ರೈವೇಟ್ ಕಾರ್ ಬುಕ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ ಕಡೆ ಹೋದರು. ಅವರಿಗೆ ವಿಷಯವನ್ನು ತಿಳಿಸಿದಾಗ ಅವರು ಕೂಡ ನೀವೇನು ಯೋಚನೆ ಮಾಡಬೇಡಿ ಸರ್, ಅವರನ್ನು ನಾವು ವಿಚಾರಿಸ್ಕೊಳ್ತೀವಿ ಅಂತ ಹೇಳಿ ಕಳಿಸ್ಕೊಟ್ರು.
ಡ್ರೈವರ್ ಕಾರ್ ಡ್ರೈವ್ ಮಾಡ್ತಾ ಇದ್ರೆ ಧೃತಿ ತನ್ನ ಗಂಡನ ಭುಜಕ್ಕೆ ಒರಗಿ ನಿದಿರೆಗೆ ಜಾರಿದ್ಲು. ಕಥೆ ಮುಂದುವರಿಯುತ್ತೆ. ಎಂದಿನಂತೆ ನಿಮ್ಮ ಪ್ರೀತಿಯ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.